ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ Aadhyaarya creationsಗೆ ಸ್ವಾಗತ. ಇವತ್ತಿನ ದಿನದ ವಿಶೇಷ ಏನಂದರೆ ಏಕಾದಶಿ ವ್ರತವನ್ನು ಮಾಡೋದು. ಈ ಸರಿ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅಜ ಏಕಾದಶಿಯು ಬಂದಿದೆ. ಇದು ಪ್ರತಿ ವರ್ಷ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯಂದು ಬರುತ್ತೆ. ಇದನ್ನು ಅನಂತ ಏಕಾದಶಿ ಅಂತಲೂ ಕೂಡ ಕರೀತಾರೆ. ಈ ಏಕಾದಶಿಯು ಮಂಗಳವಾರದ ದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಇರೋದ್ರಿಂದ ಅವತ್ತಿನ ದಿವಸ ಈ ಏಕಾದಶಿ ವ್ರತವನ್ನು ಆಚರಿಸಲಾಗ್ತಾ ಇದೆ. ಈ ಇಂಥ ಏಕಾದಶಿಯ ವ್ರತಗಳನ್ನು ಯಾರು ಶ್ರದ್ಧಾಭಕ್ತಿಯಿಂದ ಮಾಡ್ತಾರೋ ಅವರ ಪಾಪವನ್ನು ಸ್ವತಃ ವಿಷ್ಣುವೇ ಸಂಪೂರ್ಣವಾಗಿ ಪರಿಹಾರ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಅಂದರೆ ಹಿಂದಿನ ಜನ್ಮದ ಪಾಪಕರ್ಮಗಳು ಹಾಗೆ ಈಗಿನ ಜನ್ಮದ ಪಾಪಕರ್ಮಗಳನ್ನು ಸ್ವತಃ ವಿಷ್ಣುವೇ ಪರಿಹಾರ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಜೊತೆಗೆ ಮೋಕ್ಷ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಈ ಏಕಾದಶಿ ವ್ರತವನ್ನು ಮಾಡುವುದು ಅಶ್ವಮೇಧ ಯಾಗವನ್ನು ಮಾಡಿದಷ್ಟು ಪುಣ್ಯವನ್ನು ನಮಗೆ ತಂದುಕೊಡುತ್ತೆ. ಈ ವ್ರತದ ಪುಣ್ಯದಿಂದ ಸ್ವತಃ ಹರಿಶ್ಚಂದ್ರನ ಬಾಧೆಗಳೇ ದೂರವಾಗಿ ಸಕಲ ಸಾಮ್ರಾಜ್ಯವನ್ನು ಪಡೆದನು ಅಂತ ಹೇಳಲಾಗುತ್ತೆ. ಈ ಅಜ ಏಕಾದಶಿಯನ್ನು ಆತ ಆಚರಿಸಿ ಅವನ ಸಂಪೂರ್ಣ ತೊಂದರೆಗಳನ್ನು ದೂರ ಮಾಡಿಕೊಂಡು ಅವನ ಸಕಲ ಸಾಮ್ರಾಜ್ಯವನ್ನು ಪುನಃ ವಾಪಸ್ ಪಡೆದನು ಅಂತ ಈ ಅಜ ಏಕಾದಶಿಯ ವ್ರತಕಥೆಯಲ್ಲಿ ನಾವು ಕೇಳಲ್ಪಡ್ತೀವಿ. ಇಂತಹ ಪುಣ್ಯಫಲವಾದಂತಹ ಏಕಾದಶಿ ವ್ರತವನ್ನು ಮಾಡುವುದು ಹೇಗೆ, ಅದರ ನಿಯಮಗಳು ಏನು ಅಂತ ಹೇಳಿ ನಾನು ಸರಳವಾಗಿ ವಿವರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಮೊದಲನೇದಾಗಿ ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಸ್ನಾನ ಮಾಡಿ ಮಡಿಯುಟ್ಟು ದೇವ್ರ ಮನೆಯನ್ನೆಲ್ಲ ಸ್ವಚ್ಛ ಮಾಡಿಕೊಂಡು, ನೀ ವಿಷ್ಣುವಿನ ಫೋಟೋ ಇದ್ದರೆ ವಿಷ್ಣುವಿನ ಫೋಟೋ, ಅಥವಾ ನೀವು ರಾಯರಿಗೆ ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ನಡೆದುಕೊಳ್ತಾ ಇದ್ದರೆ ರಾಯರ ಫೋಟೋ ಇದ್ರೂ ನಡೆಯುತ್ತೆ. ನೀಟಾಗಿ ಆ ಫೋಟೋಗಳನ್ನು ಒರೆಸಿ ಗಂಧವನ್ನು ಇಟ್ಟು ತುಳಸಿಯನ್ನು ಇಟ್ಟು ಎರಡು ತುಪ್ಪದ ದೀಪವನ್ನು ಹಚ್ಚಿ ನೀವು ಮೊದಲಿಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ಏನಂತ ಅಂದರೆ ನಿಮಗೆ ಸಂಕಲ್ಪದ ಮಂತ್ರ ಬಂದರೆ ಹೇಳ್ಕೊಳ್ಳಿ, ಇಲ್ಲ ಅಂತಂದರೆ ಇಷ್ಟು ಸಾಕು. ಏನಂದರೆ ಇನ್ ಇವತ್ತಿನ ದಿವಸ ನಾನು ಶ್ರೀ ನಾರಾಯಣ ಪ್ರೀತ್ಯರ್ಥ, ಲಕ್ಷ್ಮೀ ಪ್ರೀತ್ಯರ್ಥವಾಗಿ ಮತ್ತು ಗ್ರಾಮದೇವತಾ ಪ್ರೀತ್ಯರ್ಥವಾಗಿ, ಕುಲದೇವತಾ ಪ್ರೀತ್ಯರ್ಥವಾಗಿ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಪ್ರೀತ್ಯರ್ಥವಾಗಿ ಇವತ್ತಿನ ಅಜ ಏಕಾದಶಿ ವ್ರತ ಉಪವಾಸ ವ್ರತವನ್ನು ಮಾಡ್ತಾಯಿದ್ದೀನಿ ಅಂತ ಹೇಳಿಕೊಂಡು ನಿಮ್ಮ ಯಾವ ಕೋರಿಕೆಗೋಸ್ಕರ ಈ ವ್ರತವನ್ನು ಮಾಡ್ತಾಯಿದ್ದೀರೋ ಆ ಕೋರಿಕೆಯನ್ನು ದೇವರ ಮುಂದೆ ಹೇಳಿಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಂಕಲ್ಪ ಆದ ನಂತರ ಅವತ್ತು ಇಡೀ ದಿನ ನೀವು ಉಪವಾಸವನ್ನು ಇರ್ಬೋದು.